ನಮ್ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲಿ. ಹೂಲೆ ನೀನೇ ನಂಕಂದಿ, ನಾ ಟೊಮೆಟೊ ಅನ್ಕೊಂಬಿಟ್ಟೇನಿ ಮಬ್ಬ.
ಬಂಗಾರ ರೇಟ್ ಏನೈತ್ರಿ?
ಏನಾರ ತಲ್ಯಾಗ ಹಾಕೊಂಡು ಬಂಗಾರ ರೇಟ್ ಏನೈತ್ರಿ, ಅದ್ರ ರೇಟ್ ಏನೈತ್ರಿ ಅಂತ ಕೇಳಿದ್ರ ಬಂಗಾರ ಹಿಂಗಾರ ಕೊಡ್ಸಂಗಿಲ್ಲ. ಅದ್ ತಲ್ಯಾಗಿನ್ ತೆಗದಾಗ ಸೋಮ್ ಕೊಂದ್ರ ಈಗ.
ಹೆಂಡತಿಗೆ ಬಂಗಾರದ ಒಡವೆ ಕೊಡಿಸದ ಕಾರಣ ಹೆಂಡತಿಯಿಂದ ಗಂಡನಿಗೆ ಮಾರಣಾಂತಿಕ ಹಲ್ಲೆ.
ಹೆಂಡತಿಯ ಟಾರ್ಚರ್ಗೆ ಬೇಸತ್ತ ಗಂಡ ಮಾಜಿ ಲವ್ವರ್ ಜೊತೆ ಪರಾರಿ.
ರೀ ನೋಡ್ರಿ, ಆಕಿ ಗಂಡಗ್ ಬಂಗಾರ ಕೊಡ್ಲಾರ್ಕ ಕಿರ್ಕುಳ ಕೊಟ್ ಕಿಸಿಂದ ಹೊಡ್ದಾಳತ್ರಿ, ಹಲ್ಲೆ ಮಾಡ್ಯಾಳತ್ರಿ. ಯವ್ವ, ಎಂತಿಂತ ಹೆಂಗಸರು ಅದಾರ ನೋಡಿ ಪ್ರಪಂಚದಾಗ. ಗಂಡನೇ ದೇವ್ರು. ಏನ್ ಮಾಡೋದು ಬಂಗಾರ ತಗೊಂಡ್ ಏನ್ ಮಾಡೋದು? ಗಂಡ ಇದ್ರೆ ಎಲ್ಲ ಸಿರಿ ಸಂಪತ್ರಿ.
ಹ್ಮ್.
ಮದ್ವಿ ಮಾಡ್ಕೋರೋ ಮದ್ವಿ, ಮದ್ವಿ ಸೀಸನ್ ಚಾಲು ಐತಿ. ವಯಸ್ ನೋಡ್ನಿಂದ ಎರಡ್ ಮಕ್ಕಳ ತಂದೆ ಕಂಡಂಗ್ ಕಾಣತಿ. ಥು. ಈ ಗಂಡಸರ್ಗೆ ತನ್ನ ಹೆಂಡತಿ ಬೇಕಾದಷ್ಟ್ ಚಂದ ಇರ್ಲಿ, ಆದ್ರೂ ಬಾಜು ಮನಿ ಪಾರವನ್ನ ಇಷ್ಟ.
ನಿನ್ ಬುದ್ಧಿ ಐತೆನ? ನಿಮ್ಮ ಮಮ್ಮಿ, ನಿಮ್ ಡ್ಯಾಡಿ, ನಿಮ್ಮ ಅಜ್ಜ, ನಿಮ್ಮ ಅಜ್ಜಿ ಎಲ್ಲಾರು ಕುಂತಾರ, ಚಾಗಿ ಕೇಳ್ತಿಲ್ಲ ಅವ್ರಿಗೆ.
ಯಾರದಾರಲ್ಲಿ ಯಾರು ಇಲ್ಲಲ್ಲೇ.
ಮತ್ ಫ್ಯಾನ್ ಲೈಟ್ ಯಾರಿಗ ಹಚ್ಚಿ?
ಏನ್ರಿ?
ಹಾ ಹೇಳು.
ನಮ್ಮ ಅಣ್ಣನ ನಂಬರ್ ಯಾಕೆ ಬ್ಲಾಕ್ ಮಾಡ್ರಿ? ನಮ್ ದೋಸ್ತಿ ಹಂಗ ನಮ್ ದೋಸ್ತಿ ಹಿಂಗ ಆತಿದ್ರಿ, ಈಗ ಯಾಕೆ ಬ್ಲಾಕ್ ಮಾಡ್ರಿ?
ಒಂದ್ಸಲ ಚಲೋ, ಎರಡ್ ಸಲ ಚಲೋ, ಮಾತೆತ್ತಿದ್ರ ಬರೇ ಕರಿಯ ಕರಿಯ ಅಂತಾನ, ಅದಕ್ಕೆ ಬ್ಲಾಕಿಗೆ ಹಾಕಿನಿ.
ಬ್ಲಾಕ್ ಮಾಡೋಣ ಏನ್ ಬೆಳಗಾಗ್ಬಿಟ್ರಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಏನ್ರಿ?
ಹಾ ಹೇಳು.
ನಾಳೆ ನನ್ನ ಫ್ರೆಂಡ್ ಮನೆ ಫಂಕ್ಷನ್ ಕೊಂಟೇನ್ರಿ, ಸೀರೆ ತರ್ಬೇಕು, ರೊಕ್ಕ ಕೊಡ್ರಿ.
ಮನ್ಯಾಗ ರಗಡವಲ್ಲ, ಅವೇ ಉಟ್ಕೊಂಡ್ ಹೋಗಿ, ಮತ್ತ್ಯಾಕ ಸೀರಿ?
ಅವು ಉಟ್ಕೊಂಡದ್ ಎಲ್ಲಾರು ನೋಡ್ಯಾರ, ಒಳ್ಳೊಳ್ಳೆ ಅವೇ ಉಟ್ಕೊಳ್ಳಿ, ಮತ್ತೊಂದ್ ತರ್ತೀನಿ.
ನಿನ್ಗ ಊರಾಗ ಎಲ್ಲಾರು ನೋಡ್ಯಾರ, ಹಂಗಂತೇಳಿ ಮತ್ತೊಂದ್ ಹೆಂಡ್ತಿ ಮಾಡ್ಕೊಂಡ್ ಬರ್ಲೇನು?
ಹೇಳ್ರಿ.
ಏನ್ ಮಾಡ್ತಿದ್ದೆ?
ಏನಿಲ್ಲ, ನಿಮ್ಗೋಸ್ಕರ ಜ್ಯೂಸ್ ಮಾಡ್ತಾ ಇದ್ದೆ. ನೀವ್ ಯಾವಾಗ ಬರ್ತೀರಾ ಡ್ಯೂಟಿಯಿಂದ?
ಆಫೀಸಿಂದ ಬರೋಕ್ಕೆ ಇನ್ನೂ ಒಂದು ಗಂಟೆ ಆಗ್ಬೋದು.
ಓಕೆ, ಮಧ್ಯಾಹ್ನ ಊಟಕ್ಕೆ ಏನ್ ಮಾಡ್ಲಿ?
ಹ್ಮ್ ನನ್ಗೆ ಯಾಕೆ ಇವತ್ತು ರುಚಿ ರುಚಿಯಾಗಿ ತಿನ್ನಬೇಕು ಅನಿಸ್ತಾ ಇದೆ ಕಣೆ. ಹ್ಮ್ ಏನ್ ಮಾಡು ಗೊತ್ತಾ? Mutton biryani, chicken sixty five, fish fry. Hello hello, ಪಾ ಸ್ಟ್ರಕ್ ಆಯಿತು, ಹ್ಯಾಂಗ್ ಆಗಿರ್ಬೇಕಂತ ಕಾಣಿಸುತ್ತೆ, ವಾಯ್ಸ್ ಕೇಳಿಸ್ತಾ ಇಲ್ಲ. ಓಕೆ, ಆಮೇಲೆ ಮಾಡಿದ್ರೆ ಆಯ್ತು.
ಪಾಕಿಸ್ತಾನದವ್ರು ಅಂತಾರಂತ ಭಾರತೀಯರ ಜೊತೆ ಯುದ್ಧ ಆಡ್ತೀವತ್ತೆ. ಹಾಂ, ನಮ್ಮಲ್ಲಿ ಇರೋ ಆರ್ಮಿಗಳು ಯಾಕೆ ನಿಮಗೆ? ಎಷ್ಟೋ ಲಗ್ನ ಅಲ್ಲ ರಣತಂಬ್ರದಾರ, ಅವಕ್ಕೆ ಬಿಟ್ಟೆವಲ್ಲ ನಿಮ್ಮ ಬಲಿ. ನಿಮ್ಮ ಪಾಕಿಸ್ತಾನನ ಸುಟ್ಟು ಸುಡಬರಿಗೆ ಮಾಡಿ ಅಲ್ಲಿ ಇದ್ದಿ ಒಂದೊಂದು ಹುಡುಗಿಯರು ಎತ್ಕೊಂಡು ಬರ್ತಾವ. ನಾದಿಗೆ ಹತ್ತಬೇಡ್ರಪ್ಪ ನಮಗ ಕರೆನಿ.
ನಮ್ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲಿ. ಹೂಲೆ ನೀನೇ ನಂಕಂದಿ, ನಾ ಟೊಮೆಟೊ ಅನ್ಕೊಂಬಿಟ್ಟೇನಿ ಮಬ್ಬ.
ಹರಿಂಗ್ ಕೆಲಸ ಮಾಡಿದ್ರು ಒಂದು ಚಡ್ಡಿ ತಗೊಳಕ್ ರೊಕ್ಕ ಉಳಿವಲ್ದು.
ಚಡ್ಡಿ ಹರಿಂಗ್ ಈ ಹತ್ತು ತಲೆ ರಾವಣಿಗಿದ್ದ ಚಲೋ ಆತು. ಅಕಸ್ಮಾತ್ ಈ ಹತ್ತು ತಲೆ ಹುಡುಗಿಯರ್ಗಿದ್ರ ಯೋಚನೆ ಮಾಡ್ರಿ. ಅಕಸ್ಮಾತ್ ನಾವೇಂದ್ರ ನಿಮ್ಮನ್ನ ಕಿಡ್ನಾಪ್ ಮಾಡಿದ್ರೆ ನಿಮ್ಮ ಮನ್ಯಾಗ ನಿಮ್ಮನ್ನ ಎಷ್ಟು ರೊಕ್ಕ ಕೊಟ್ಟು ಬಿಡಿಸ್ಕೋಬೋದು?
ಕಮೆಂಟ್ ಹಾಕ್ರಿ ನೋಡೋಣ ಯಾರಿಗೆ ಎಷ್ಟು ಕಿಮ್ಮತ್ ಐತಂತ.
ನಮ್ಮ ಮನ್ಯಾಗಂತೂ ಸತ್ರ ರೊಕ್ಕ ಕೊಡಂಗಿಲ್ಲ.
ಹ್ಮ್, ನಿನ್ ಇಟ್ಕೊಂಡಿದ್ದ ಹೆಚ್ಚಿಂದ ನಡಿ.
ರಿಮೋಟ್ ಕೊಡೆ.
ಕೊಡಲ್ಲ.
ಯಾಕೆ ಯಾಕೆ ಕೊಡಲ್ಲ? ಕರೆಂಟ್ ಬಿಲ್ ಕಟ್ಟೋದು ನಾನು, ನೀರ್ ಬಿಲ್ ಕಟ್ಟೋದು ನಾನು, ನನಗೆ ರಿಮೋಟ್ ಕೊಡಲ್ವಾ?
ಇದನ್ ಕಟ್ಟಿದ್ಯಾರು?
ನಾನೇ.
ಮತ್ತೆ ಇದನ್ನೆಲ್ಲ ನೀನೇ ಕಟ್ಟಬೇಕು. ಪಕ್ಕದ ಮನೆಯವನ್ಗೆಲ್ಲ ಕಟ್ಟಕ್ಕೆ.
ನಾನೊಂದ್ ಕೇಳ್ತೀನಿ, ನೀವ್ ತಪ್ಪು ತಿಳ್ಕೊಳಲ್ಲ ತಾನೆ? ಅಲ್ಲ, ಸಚ್ಚಿದಾನಂದ ಅಂತ ಅಷ್ಟೊಳ್ಳೆ ಹೆಸರಿರ್ಬೇಕಾದ್ರೆ ಎಲ್ಲರೂ ನಿಮ್ಮನ್ನ ಕಿಚ ಕಿಚ ಅಂತ.
ಯಾರಾದರೂ ಪುಣ್ಯಾತ್ಮ ನನ್ನ ಅಕೌಂಟಿಗೆ ನಾಲ್ಕು ಕೋಟಿ ಫೋನ್ಪೇ ಮಾಡಿಬಿಟ್ರೆ ಫಸ್ಟು ಒಂದು ಕೋಟಿಲಿ ಮನೆ ಕಟ್ಕೊಂಡ್ಬಿಡ್ತೀನಿ. ಆ್ಯಂಡ್ ಇನ್ನೊಂದು ಕೋಟಿ ನನ್ನ ಮಗನ ಹೆಸರಲ್ಲಿ ಡೆಪಾಸಿಟ್ ಮಾಡಿಬಿಡ್ತೀನಿ. ಆ್ಯಂಡ್ ಇನ್ನೊಂದು ಕೋಟಿ ನೀನು ಮದುವೆ ಮಾಡಿದ್ವಿ ಅಂತ ಹೇಳ್ತಾರಲ್ಲ ಅವ್ರಿಗೆಲ್ಲರಿಗೂ ದಾನ ಮಾಡಿಬಿಡ್ತೀನಿ. ಆ್ಯಂಡ್ ಇನ್ನೊಂದು ಕೋಟಿ ಬಿಸ್ನೆಸ್ ಮಾಡ್ಕೊಂಡ್ಬಿಡ್ತೀನಿ. ಆ್ಯಂಡ್ ನೂರ ಒಂದು ರೂಪಾಯಿ ತೊಗೊಂಡೋಗ್ಬಿಟ್ಟು ಯಾವ ಪುಣ್ಯಾತ್ಮ ನನಗೆ ಫೋನ್ಪೇ ಮಾಡಿರ್ತಾನೋ ಅವನ ಹೆಸರಲ್ಲಿ ಅರ್ಚನೆ ಮಾಡಿಸ್ಬಿಡ್ತೀನಿ. It's so good.